Mulbagal taluk ಜನತೆಗೆ ತಾವು ಹೇಳ್ದಂಗೆ ಇವತ್ತು ಶುಭಾರಂಭ ಮಾಡಿದ್ದೀರಾ.
ಹೌದು.
ಬಾಂಬೆ ಹೋಲ್ಸೇಲ್ ಮಾರ್ಕೆಟ್ ಅಲ್ಲಿ ಇವತ್ತು ಅಧಿಕೃತವಾಗಿ ಓಪನ್ ಆಗಿದೆ.
ಹೌದು ಸರ್.
ಕಸ್ಟಮರ್ ಯಾವ ರೀತಿ ರೆಸ್ಪಾನ್ಸ್ ಸಿಗ್ತದೆ ಸರ್?
ಸರ್, ಕಸ್ಟಮರ್ ರೆಸ್ಪಾನ್ಸ್ ಪರವಾಗಿಲ್ಲ, ಚೆನ್ನಾಗಿನೇ ಇದೆ. ಆಫರ್ ನಾವು ಹೇಳಿದ್ದಂಗೆ ಕೊಡ್ತಾ ಇದೀವಿ. ಸಾವಿರ ರೂಪಾಯಿ ತಗೊಂಡ್ರೆ ಒಂದು ರೂಪಾಯಿ ಪೆಟ್ಟಿಕೋಟು, ಮತ್ತೆ ಎರಡು ಸಾವಿರ ರೂಪಾಯಿ ತಗೊಂಡ್ರೆ ಎರಡು ರೂಪಾಯಿಗೆ ಒಂದು ಸೆಮಿ ಸೀರೆ ಕೊಡ್ತಾ ಇದೀವಿ ಸರ್. ಬೇಕಂತ ಹೊರಗಡೆನೆ ಒಂದು ಕೌಂಟರ್ ಮಾಡಿಸಿದೀವಿ. ಇಲ್ಲಿ ಸಾವಿರ ರೂಪಾಯಿ ಬಿಲ್ ಮಾಡಿಸ್ಬಿಟ್ಟು ಅಲ್ಲಿ ಬಿಲ್ ತೋರಿಸಿದ್ರೆ ನಿಮ್ಗೆ ಒಂದು ರೂಪಾಯಿಗೆ ಒಂದು ಪೆಟ್ಟಿಕೋಟ್ ಕೊಡ್ತಾರೆ. ಎರಡು ಸಾವಿರ ರೂಪಾಯಿಗೆ ತಗೊಂಡವಾಗ ಅಲ್ಲಿ ಎರಡು ರೂಪಾಯಿ ಕೊಟ್ಟರೆ ನಿಮ್ಗೊಂದು ಸೀರೆ ಕೊಡ್ತಾರೆ ಸರ್.
Mulbagal ತಾಲೂಕು ಅಂದ್ಕೊಳ್ಳೆ ತುಂಬಾ ಬಟ್ಟೆ ಪ್ರಿಯರು ಜಾಸ್ತಿ.
ಓಕೆ.
ಈಗ ಹಬ್ಬಗಳ ಸೀಸನ್ ಬೇರೆ ಶುರು ಆಗ್ತಿದೆ.
ಓಕೆ.
ನೂಕು ನುಗ್ಲು ಜಾಸ್ತಿ ಆಗ್ಬೋದು. ಸ್ಟಾಕ್ ಎಲ್ಲ ಯಾವ ರೀತಿ ಮೇಂಟೈನ್?
ಸರ್, ಸ್ಟಾಕ್ ಅಂತೂ ಸಿಕ್ಕಾಪಟ್ಟೆ ಇದೆ ಸರ್, ಏನು ತಲೆ ಕೆಡಿಸ್ಕೊಳಂಗಿಲ್ಲ. ಆಫರ್ ಮಾತ್ರ ಇವತ್ತು ಮತ್ತೆ ನಾಳೆ ಎರಡು ದಿನ ಮಾತ್ರ ಇರುತ್ತೆ. ಅದನ್ನ ಮಿಸ್ ಮಾಡಬೇಡಿ, ಎಲ್ಲರೂ ಖಂಡಿತ ಯೂಸ್ ಮಾಡ್ಕೊಳ್ಳಿ. ಹೇಳಿದ್ದಂಗೆ ಕೊಡ್ತಾ ಇದೀವಿ. ಯಾರು ಎಷ್ಟು ಜನ ಬಂದ್ರು ಅಷ್ಟು ಜನಕ್ಕೆ ಕೊಡ್ತಾ ಇದೀವಿ ಸರ್. ಹಂಗೆ
ಕಸ್ಟಮರ್ ಈಗ ಯಾರಿಗಾದ್ರೂ ತಗೊಂಡಿರೋರು ಯಾರು?
ಸರ್, ಈಗ ನೋಡಿ, ಇವಾಗ ಇವರು ಸಾವಿರದ ಇನ್ನೂರ ಇಪ್ಪತ್ತು ರೂಪಾಯಿ ತಗೊಂಡಿದ್ದಾರೆ. ಇವರಿಗೆ ಒಂದು ಬಿಲ್ ಕೊಟ್ರೆ ಅಲ್ಲಿ ಆಚೆ ಒಂದು ರೂಪಾಯಿಗೆ ಒಂದು ಪೆಟ್ಟಿಕೋಟ್ ಕೊಡ್ತಾರೆ. ಹೌದು.
ಕಸ್ಟಮರ್ ನಾವು ತೋರಿಸ್ಬೋದಾ?
ಹಾ, ತೋರಿಸ್ಬೋದು ಅಕ್ಕ. ಇನ್ನೂರ ಇಪ್ಪತ್ತು ರೂಪಾಯಿ ತಗೊಂಡಿದ್ದೀರಾ, ರೂಪಾಯಿಗೆ ಒಂದು ಪೆಟ್ಟಿಕೋಟ್ ಕೊಡ್ತಾರೆ ಅಕ್ಕ, ತಗೊಳ್ಳಿ ಅಕ್ಕ. ಹೆಂಗಿದೆ ಬಟ್ಟೆಗಳು? ಹೆಂಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆ, ಹೇಳ್ಬಿಡಿ ಅಕ್ಕ ಹಂಗೆ ಅವ್ರಿಗೆ.
ಬಟ್ಟೆ ಕ್ವಾಲಿಟಿ ಹೇಗಿದೆ?
ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ.
ಅವರು ಆಫರ್ ಹೇಳ್ದಂಗೆ ಏನಾದ್ರು ಕೊಟ್ಟಿದ್ದಾರೆ ಕೊಡ್ತಾ ಇದ್ದಾರಾ?
ಹಾ, ಕೊಡ್ತಾ ಇದ್ದಾರೆ, ಸ್ಲಿಪ್ ಕೊಟ್ಟಿದ್ದಾರೆ, ಕೊಟ್ಟಲ್ಲ.
ಹೇಗೆ ಅನಿಸ್ತದೆ ಮೇಡಮ್ ನಿಮ್ಮ ಇಲ್ಲಿ ಪರ್ಚೇಸ್ ಮಾಡೋಲ್ಲ ಬಾಂಬೆ ಹೋಲ್ಸೇಲ್ ಮಾರ್ಕೆಟ್ ಮಾರ್ಕೆಟಲ್ಲಿ ಬಟ್ಟೆ ಕ್ವಾಲಿಟಿ, ಕಲರ್ಸು, ಸೆಲೆಕ್ಷನ್ಸ್ ಯಾವ ರೀತಿ ಅನಿಸ್ತದೆ?
ಎಲ್ಲ ಚೆನ್ನಾಗಿದೆ, ಎಲ್ಲ ಇಷ್ಟ ಆಗ್ತದೆ.
ಆ, ಬೇರೆ ಔಟ್ಲೆಟ್ಗಿಂತ ಇದರಲ್ಲಿ ಏನಾದ್ರು ಡಿಫ್ರೆಂಟ್ ಅನಿಸುತ್ತಾ ನಿಮಗೆ?
ಹ್ಮ್, ಡಿಫ್ರೆಂಟ್ ಇದೆ.
ಯಾವ ರೀತಿ ಮೇಡಮ್?
ಕೊಟ್ಟಿದ್ದಾರಲ್ಲ.
ಪರ್ಚೇಸ್ ಕಸ್ಟಮರ್ ಸಾವಿರ ರೂಪಾಯಿ ಪರ್ಚೇಸ್ ಮಾಡಿದ್ದಾರೆ, ಅದರಿಂದ ಆಫರ್ ಕೊಡ್ತಾ ಇದೀವಿ. ಪೆಟ್ಟಿಕೋಟು ಒಂದು ರೂಪಾಯಿ ತಗೊಂಡ್ರೆ ಎರಡು ರೂಪಾಯಿ ಒಂದು ಸ್ಯಾರಿ.
ಬಾಂಬೆ ಹೋಲ್ಸೇಲ್ ಮಾರ್ಕೆಟ್ ಅಲ್ಲಿ ಹೇಗಿದೆ ಬಟ್ಟೆ?
ಚೆನ್ನಾಗಿ ಚೆನ್ನಾಗಿದೆ.
ಚೆನ್ನಾಗಿದೆ, ಇಷ್ಟ ಆಯ್ತಾ?
ಇಷ್ಟನೇ.
ಎಷ್ಟು ಪರ್ಚೇಸ್ ಮಾಡಿದ್ರಿ?
ಎಷ್ಟು ಎಷ್ಟಾಯ್ತು ಬಿಲ್ಲು?
ಸರ್, ನಿಮ್ಗೆ ಸಾವಿರದ ಇನ್ನೂರ ಐವತ್ತು ಸರ್.
ಸಾವಿರದ ಇನ್ನೂರ ಐವತ್ತು ರೂಪಾಯಿ.
ಸಾವಿರದ ಇನ್ನೂರ ಐವತ್ತು ರೂಪಾಯಿ ಪರ್ಚೇಸ್ ಮಾಡಿಲ್ಲ?
ಹಾಂ.
ಆಫರ್ ಸಿಗ್ತಾ ಇದೆಯಾ?
ಹಾಂ, ಆಫರ್ ಕೊಡ್ತಾ ಇದ್ದಾರೆ.
ಏನ್ ತಗೊಂಡಿದ್ದೀರಾ ಸರ್ ತಾವು?
T shirt.
T shirts.
ಹಾಂ.
ಕ್ವಾಲಿಟಿ ಇದೆಯಾ?
ಚೆನ್ನಾಗಿದೆ ಕ್ವಾಲಿಟಿ.
ಕಲರ್ ಎಲ್ಲ?
ಚೆನ್ನಾಗಿದೆ.
ಓಕೆ, ಖುಷಿ ಆಯ್ತಾ?
ಹಾಂ, ಖುಷಿ.
బాంబే హోల్సేల్ మార్కెట్ ఓపెన్ అయ్యింది. అది రెండు రోజులకు ఆఫర్ ఇచ్చిండారు. అందరూ వచ్చి సంతోషంగా తీసుకోవాల్సింది. ఇంకా కావ కావాలంటే ఏమంటే ఈ బ ఈడ హోల్సేల్ మార్కెట్లో బట్టలంతా అంత ఒరిజినల్గా బాగుంటుంది. మీకు ಯಾವ ఇది ఉండేలా క్వాలిటీ బాగుంటుంది. ఇంకోటి ఏమంటే చాలా తక్కువ రేట్లో సిక్కుతుంది. మీరు అన్ని జాగాలు విసారిస్తేను ఈ బాంబే హోల్సేల్ మార్కెట్లో వచ్చి మీరు తీస్తారంటే ఆ తక్కువ మీకు తెలుస్తుంది. మీకు బట్ట క్వాలిటీను ఉంటుంది, రేటును మీకు క్వాలిటీగా తక్కువగా సిక్కుతుంది. దానివల్ల మేము ఈ రోజు వచ్చి మేము ఇక్కడ పూజ చేయించి మేము ఇప్పుడు ఇక్కడ దానికి వచ్చినాం. మేము కృష్ణగిరికి వచ్చి ఈ బాంబే హోల్సేల్ మార్కెట్లో బట్టలు తీసుకుని పోతా ఉంటాం.
ಸರ್, పెళ్లి దొరుకుతుందా మొత్తం?
నందు పెళ్ళిళ్ళకి సిక్కుతుంది, పూజలకు ఏం కావాలంటేనో బట్టలు సిక్కుతుంది, అన్ని పూజలకును బట్టలు సిక్కుతుంది. ఏం పూజలు కావాలంటేనో అన్ని పంచలు వెరైటీగా ఉంటుంది, బట్టలు వెరైటీగా ఉంటుంది, పట్టు చీరలు వెరైటీగా ఉంటుంది. మీకు ఏం కావాలంటే అన్ని వెరైటీస్ ఇక్కడ ఉంటుంది. చిన్న పిల్లల నుంచి పెద్దవాళ్ళ వరకు అందరికీ ఉంటుంది.
సార్, ఆడవాళ్ళకి విశేషంగా ఏదైనా ఆఫర్
ఆఫర్ ఇచ్చిన్నాము, రెండు దినాలకు ఆఫర్ ఇచ్చిన్నాము, రెండు దినాలకు ఆఫర్ ఇచ్చిన్నాము. వెయ్యి రూపాయలకు పైన తీసే వాళ్ళకి రెండు రూపాయలు ఇచ్చి ఓ పెట్టి కూడా తీసుకోవాల్సింది. వెయ్యి రూపాయలకి ఇచ్చి రెండు వేలకి తీసే వాళ్ళకి రెండు రూపాయలు ఇచ్చి శారీ ఒకటి తీసుకోవాల్సింది.
మీకు ఖుషి అయిందా సార్?
మాకు సంతోషమైంది, క్వాలిటీ బాగుంటుంది, మాకు చాలా సంతోషమైంది.
ನಮ್ಮ ಹೆಸರು ಅಶೋಕ್ ಕುಮಾರ್ ಅಂತ. ನಾವು ಈಗ ಹೊಸದಾಗಿ ಓಪನ್ ಆಗಿರೋ ಅಂಗಡಿ ನೋಡೋಣ ಅಂತ, ವಿಸಿಟ್ ಮಾಡೋಣ ಅಂತ ಬಂದಿದ್ದೀವಿ. ಈಗ ಬಂದು ನೋಡಿದ ಮೇಲೆ ತುಂಬ ಚೆನ್ನಾಗಿದೆ. ರೇಟ್ಗಳು ಕೂಡ ಅಷ್ಟೊಂದು ಅಷ್ಟೊಂದು ಜಾಸ್ತಿ ಅಂತ ಕಾಣಿಸ್ತಾ ಇಲ್ಲ. ಮೀಡಿಯಮ್ ಆಗಿ ರೇಟ್ಗಳು ಇದೆ. ಅದಕ್ಕೆ ತಗ್ಗಟ್ಟಂಗೆ ಮೆಟೀರಿಯಲ್ಸು ಹಂಗೆ ಇದೆ, ಚೆನ್ನಾಗಿದೆ.
ಕ್ವಾಲಿಟಿ ಹೇಗೆ ಅನಿಸ್ತದೆ ಸರ್ ಬಟ್ಟೆ?
ಕ್ವಾಲಿಟಿ ಕ್ವಾಲಿಟಿ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ.
ಕಲರ್
ಬಟ್ ಏನಂದರೆ ಈ ಹಬ್ಬಗಳಿಗೆ ಒಳ್ಳೆ ಆಫರ್ ಅಂತ ಹೇಳ್ಬೋದಾಗಿದೆ.
ಹೆಣ್ಮಕ್ಳಿಗೆ ಆಫರ್ ಕೊಟ್ರೆ ಗಂಡು ಮಕ್ಳಿಗೆ ಕೇಳಲ್ವಾ ನೀವು?
ಈ ಗಂಡು ಮಕ್ಕಳಿಗೂ ಇದೆಯಲ್ಲ, ಗಂಡು ಮಕ್ಕಳಿಗೂ ಶರ್ಟ್ಸ್ ಎಲ್ಲ ಪ್ಯಾಂಟ್ಗಳೆಲ್ಲ ಬೇರೆ ಶೋರೂಮ್ಸ್ ಅಲ್ಲಿ ಹೋದ್ರೆ ಎರಡು ಸಾವಿರ ಮೂರು ಸಾವಿರ ಕೇಳ್ತಾರೆ. ಇಲ್ಲಿ ನಾನು ನಾಲ್ಕು ಸಾವಿರ ನಾನ್ನೂರ ಎಂಬತ್ತೊಂಬತ್ತು ಏನು ಹಾಕಿದ್ದಾರೆ. ಎಲ್ಲ ಫೈವ್ ಹಂಡ್ರೆಡ್ ರುಪೀಸ್ಗೆ ಒಳ್ಳೆ ಪ್ಯಾಂಟ್ಗಳು ಬರ್ತಾ ಇದೆ. ಮತ್ತು ಶರ್ಟ್ಸು ಅಷ್ಟೇ, three hundred rupees, two ninety ಆ ಥರ ಶರ್ಟ್ಸು ಇದೆ.
ಇಲ್ಲಿ ಕಸ್ಟಮರ್ ನೇರವಾಗಿ ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿದ್ರೆ ಅದ್ರ ಬಗ್ಗೆ ಏನು ಅನಿಸ್ತದೆ ಸರ್?
ಇದು ಏಕೆಂದರೆ ನಾವು ಬೇರೆ ತೋರಿಸ್ಬೇಕು ಅಂದರೆ, ಅಂಗಡಿಯಲ್ಲಿ ತೋರಿಸ್ಬೇಕು ಅಂತ ಹೇಳಿದ್ರೆ ಅವರು ನಾಲ್ಕು ಐದು ಪೀಸ್ಗಳು ಎತ್ತಾಕ್ತಾರೆ, ಇಲ್ಲ ಒಂದು ಹತ್ತು ಪೀಸ್ ಹತ್ತು ಪೀಸ್ಗಳು ಎತ್ತಾಕ್ತಾರೆ.
ತೋರಿಸಿದ್ ಮಾತ್ರ ನೋಡ್ಬೋದು.
ಹತ್ತು ಪೀಸ್ಗಳಲ್ಲಿ ನಾವು ಸೆಲೆಕ್ಟ್ ಮಾಡ ಸೆಲೆಕ್ಷನ್ ಮಾಡೋಕ್ಕಾಗಲ್ಲ. ಇಲ್ಲಾದರೆ ಹ್ಯಾಂಗಿಂಗ್ ಹಾಕಿದ್ದಾರೆ, ಎಲ್ಲ ಶರ್ಟ್ಸು ಪ್ಯಾಂಟ್ಸ್ ಎಲ್ಲ ಹ್ಯಾಂಗಿಂಗಲ್ಲಿರುತ್ತೆ. ನಮಗೆ ಯಾವ ಕಲರ್ಸ್ ಬೇಕೋ ಅದನ್ನು ನಾವು ಸೆಲೆಕ್ಟ್ ಮಾಡ್ಕೊಳ್ಳೋಕೆ ಈಸಿ ಆಗಿರುತ್ತೆ. ಮತ್ತು ನಮ್ಮ ಕ್ವಾಲಿಟಿನೂ ನೋಡ್ಕೋಬೋದು, ಬಟ್ಟೆ ಕ್ವಾಲಿಟಿನೂ ನೋಡ್ಕೋಬೋದು.
Bombay wholesale mart Bombay wholesale mart ಬಗ್ಗೆ ಬೇರೆ ಗ್ರಾಹಕರಿಗೆ ಹೇಳ್ಬೇಕಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಈಗ ಬೇರೆ ಶೋರೂಮ್ಸ್ಗಿಂತ ಬಂದು ಇಲ್ಲಿ ತಗೊಳ್ಳೋದ್ರಿಂದ ಕಸ್ಟಮರ್ಗೂ ಒಳ್ಳೆ ಬೆನಿಫಿಟ್ ಇರುತ್ತೆ. ಯಾಕಂದರೆ ಅವರು ಆಫರು ಕೊಡ್ತಾ ಇದ್ದಾರಂತೆ ಟೂ ಡೇಸಲ್ಲಿ. ಈ ಹಬ್ಬಗಳಿಗೆ, ಗಣೇಶನ ಹಬ್ಬಕ್ಕೆ ಮತ್ತು ಈ ವರಲಕ್ಷ್ಮಿ ಹಬ್ಬಕ್ಕೆ ಕೂಡ ಇದೆಲ್ಲ ಒಳ್ಳೆ ಆಫರ್ ಅಂತ ಹೇಳ್ಬೋದು.
ನಿಮ್ಗೆ ಖುಷಿ ಅನಿಸ್ತಾ ಇದೆಯಾ?
ನಮ್ಗೆ ಈಗ ಸೆಲೆಕ್ಟ್ ಮಾಡಕ್ಕೆ ಬಂದಿದ್ದೀವಿ. ಇನ್ನು ಮಿಸ್ಸಸ್ ಅವ್ರನ್ನ ಮಕ್ಕಳನ್ನ ಎಲ್ಲ ಕರ್ಕೊಂಬಂದು ಅವ್ರಿಗೆ ಯಾವ್ಯಾವ ಸೆಲೆಕ್ಟ್ ಸೆಲೆಕ್ಷನ್ ಆಗುತ್ತೋ ತಗೊಂಡೋಗೋಕ್ಕೆ ನಮಗೂ ಸ್ವಲ್ಪ ಅನುಕೂಲ ಆಗಿದೆ.
Okay sir, thank you.
ಇಂದು Mulbagal ಇನಲ್ಲಿ ಮುತ್ಯಾಲಪೇಟೆ ರಸ್ತೆಯಲ್ಲಿ ಹೊಸದಾಗಿ ಬಾಂಬೆ ಬಟ್ಟೆ ಅಂಗಡಿ ಓಪನ್ನು ಸಮಾರಂಭ ಇಟ್ಕೊಂಡಿದ್ದೀವಿ. ಇಲ್ಲಿ ಅತಿ ಸಣ್ಣ ಬೆಲೆಯಿಂದ ಹಿಡಿದು ಹೆಚ್ಚಿನ ಬೆಲೆಯವರೆಗೂ ಮಕ್ಕಳಿಗಾಗಲಿ, ಹೆಣ್ಣು ಮಕ್ಕಳಿಗಾಗಲಿ, ಹಿರಿಯರಿಗಾಗಲಿ ಪ್ರತಿಯೊಬ್ಬರಿಗೂ ಪ್ರತಿ ಚಿಕ್ಕ ಕಡಿಮೆ ಇಲ್ಲೂ ಎಪ್ಪತ್ತು ರೂಪಾಯಿಯಿಂದ ಹಿಡಿದು ಚಿಕ್ಕ ಮಕ್ಕಳ ಬಟ್ಟೆಗಳು ಎಪ್ಪತ್ತು ರೂಪಾಯಿಯಿಂದ ಹಿಡಿದು ಹೆಣ್ಣು ಮಕ್ಕಳ ಸ್ತ್ರೀಯರಿಗೆ ಸಾವಿರದ ಏಳ್ನೂರು, ಏಳ್ನೂರ ಐವತ್ತರವರೆಗೂ. ಅದರಲ್ಲಿ ಸ್ಯಾರಿಗಳು ಪ್ರತ್ಯೇಕವಾಗಿ ಹೇಳ್ಬೇಕಂದ್ರೆ ಸ್ಯಾರಿಗಳು ಇನ್ನೂರು ರೂಪಾಯಿಯಿಂದ ಹಿಡಿದು ಐನೂರು ರೂಪಾಯಿ, ಆರುನೂರು ರೂಪಾಯಿ, ಆರುನೂರ ಎಪ್ಪತ್ತು, ಏಳ್ನೂರು, ಏಳ್ನೂರ ಎಪ್ಪತ್ತು, ಎಂಬತ್ತರಲ್ಲಿ ಎಲ್ಲ ಅಚ್ಚುಕಟ್ಟಾಗಿರೋ ಸ್ಯಾರಿಗಳೆಲ್ಲ ಸಿಗತ್ತೆ. ತಾವು ಬನ್ನಿ, ತಮ್ಮ ಜೊತೆಯವ್ರನ್ನೆಲ್ಲ ಕರೆತನ್ನಿ. ಒಳ್ಳೆಯ ಬಟ್ಟೆಗಳಿದ್ದಾವೆ. ಎಲ್ಲರಿಗೂ ಧನ್ಯವಾದಗಳು.